Welcome to my channel. Ramachari ಧಾರಾವಾಹಿಯಲ್ಲಿ ಇಷ್ಟು ದಿನ ವೈಶಾಖ ಮಾಡ್ತಾ ಇದ್ದಿದ್ದು ನಾಟಕ ಎನ್ನುವ ಸತ್ಯ ಮುರಾರಿಗೆ ಗೊತ್ತಾಗಿದೆ. ಅವನು ಬಂದು ಚಾರು ಹತ್ತಿರ ವೈಶಾಖ ಮಾಡುತ್ತಿರುವ ನಾಟಕದ ಬಗ್ಗೆ ಹೇಳುತ್ತಾನೆ. ವೈಶಾಖ ತಾನು ಚಾರು ಹತ್ತಿರ ಸೇವೆ ಮಾಡಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕೆ ಕಾಲಿಗೆ ಸ್ವಾಧೀನ ಇಲ್ಲ ಎಂದು ನಾಟಕ ಮಾಡುತ್ತಿದ್ದಾಳೆ. ಆದರೆ ಚಾರು ಇನ್ನೊಂದು ಉಪಾಯ ಮಾಡಿ ಪ್ರತಿದಿನ ವೈಶಾಖ ಕಾಲಿಗೆ ಪೆಟ್ಟು ಕೊಡುತ್ತಿದ್ದಾಳೆ. ಆದರೆ ವೈಶಾಖ ತನ್ನ ಕೋಣೆಯಲ್ಲಿ ನಡೆದಾಡುವುದನ್ನು ಮುರಾರಿ ನೋಡಿದ್ದಾನೆ. ಇತ್ತ ರುಕ್ಕುಗೆ ಅನುಮಾನ ಆರಂಭವಾಗಿದೆ. ಚಾರುಗೆ ಎಲ್ಲ ಸತ್ಯ ಗೊತ್ತಾಗಿರಬಹುದು ಎಂದು ಅವಳು ಅನುಮಾನಿಸುತ್ತಿದ್ದಾಳೆ. ಮುರಾರಿ ಚಾರು ಹತ್ತಿರ ಬಂದು ವೈಶಾಖ ವಿಚಾರವಾಗಿ ಮಾತನಾಡಿದ್ದಾನೆ. ಅವಳು ನಾಟಕ ಮಾಡುತ್ತಿದ್ದಾಳೆ, ಅದಕ್ಕೆ ನಾನೇ ಸಾಕ್ಷಿ ಎಂದು ಹೇಳಿದ್ದಾನೆ. ವೈಶಾಖಳ ಬಗ್ಗೆ ಈ ಎಲ್ಲ ಸತ್ಯವನ್ನು ಮೊದಲೇ ತಿಳಿದಿದ್ದ ಚಾರು ಈ ಸಂಕ್ರಾಂತಿಗೆ ತಾನು ವೈಶಾಖಳ ನಾಟಕವನ್ನು ಕೊನೆ ಮಾಡುತ್ತೇನೆ ಎಂದಿದ್ದಾಳೆ. ಚಾರು ಮಂತ್ರವಾದಿ ಹೇಳಿದ್ದಾನೆ ಎಂದು ಕಾಲಿಗೆ ಮಂತ್ರದ ಕೋಲಿನಿಂದ ಹೊಡೆದು ಹೊಡೆದು ಗಾಯವಾಗಿದೆ. ಆದರೂ ವೈಶಾಖ ತನ್ನ ನಾಟಕವನ್ನು ಮಾತ್ರ ನಿಲ್ಲಿಸಿಲ್ಲ. ಎಷ್ಟೇ ನೋವಾದರೂ ಚಾರುಗೆ ಸತ್ಯ ಗೊತ್ತಾಗಬಾರದು ಎಂದು ವೈಶಾಖ ತನ್ನ ನಾಟಕವನ್ನು ಮುಂದುವರಿಸುತ್ತಲೇ ಬಂದಿದ್ದಾಳೆ. ಪ್ರತಿದಿನ ಕೋಲಿನಿಂದ ಹೊಡೆಯುವುದನ್ನು ಜಾನಕಿ ಹಾಗೂ ರುಕ್ಕು ಹತ್ತಿರವೂ ನೋಡಲು ಸಾಧ್ಯವಾಗುತ್ತಿಲ್ಲ. ರುಕ್ಕು ತನಗೆ ಗೊತ್ತಿದ್ದರೂ ಸತ್ಯ ಹೇಳುತ್ತಿಲ್ಲ. ಇನ್ನು ಹೆಚ್ಚು ದಿನ ವೈಶಾಖ ಅಕ್ಕನ ನಾಟಕ ನಡೆಯೋದಿಲ್ಲ. ನಾನು ಅವಳ ನಾಟಕವನ್ನು ಈ ಸಂಕ್ರಾಂತಿಗೆ ಕೊನೆ ಮಾಡುತ್ತೇನೆ ಎಂದು ಚಾರು ಹೇಳಿದ್ದಾಳೆ.